ಹಿಂದೂ ಮಹಾಗಣಪತಿ ಹಿಂದೂ ಮಹಾಗಣಪತಿ.
ಟಿವಿ ಹಾಕಲ್ಲ ಟಿವಿ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನೋಡಿ ಫ್ರೆಂಡ್ಸ್, ಹೆಂಗಿದೆ ರಿಮೂವ್ ಮಾಡ್ತಾ ಇರೋಂಥ ಹಿಂದೂ ಮಹಾಗಣಪತಿ chitradurgaದಲ್ಲಿ. ಇಂಥ ಕ್ಷಣಗಳನ್ನ ನಿಮ್ಮ ಹತ್ರ ಹಂಚ್ಕೊತಿದ್ದೀನಿ. Please subscribe my YouTube channel. ತುಂಬಾ ಸೈಕ್ ಆಗಿದೆ ಗುರು, ಇದನ್ನ ನೋಡ್ಬೇಕಂತಾನೆ ಕಾದಿದ್ದೆ ಇವತ್ತು. ಅಗ್ಲಗ್ಲ ಕರೆಕ್ಟ್ 12 ಗಂಟೆ ಒಳಗಡೆ ಬಂದಿದೆ ಹಿಂದೂ ಮಹಾಗಣಪತಿ. ಜನಸಾಗರ ನೋಡ್ತಾ ಇರ್ಬೋದು, ಎಷ್ಟು ಮೊಬೈಲ್ಸು ಎಷ್ಟು ಆನ್ ಮಾಡ್ಕೊಂಡಿದ್ದಾರೆ, ಹೆಂಗ್ ಜನ ಕಾದಿದ್ದಾರೆ, ಹೆಂಗ್ ನೋಡ್ತಿದ್ದಾರೆ ಅಂತ. ಸೂಪರ್ ಇದೆ ಲೊಕೇಶನ್ ಮಾತ್ರ, ನನಗೆ ತುಂಬಾ ಇಷ್ಟ ಆಯ್ತು. ನಿಮಗೇನಿಸ್ತು ಕಮೆಂಟ್ ಮಾಡಿ. ನೋಡಿ ನೋಡಿ ಟ್ರೈನಲ್ಲಿ ಹೆಂಗ್ ತಗೊಂಡು ಹೋಗ್ತಿದ್ದಾರೆ ಹಿಂದೂ ಮಹಾಗಣಪತಿನ.
ಈ ಒಂದು ಅದ್ಭುತ ಕ್ಷಣಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ತಿದ್ದೀನಿ ನಾನು.
ಸೆಂಟ್ರಿಗೆ ಇಟ್ಕೋ.
ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಹಿಂದೂ ಮಹಾಗಣಪತಿನ ಹೊರಗಡೆ ತಗೊಂಡ್ ಬರ್ತಾರೆ ಅನ್ನೋದನ್ನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ನಾನು ಕ್ರೈನ್ ಮುಖಾಂತರ. ಗುರು, ಮುಂದೆ ಹೋಗಂಬ, ನಾವೀಗ ಹೇಳಿದ ಮುಂದೆ ಹೋಗಂಬ. ಇವಾಗ ಅದೇ ಕ್ರೈನಲ್ಲೇ ಬರೋದು ಈಗ ಹೊರಗಡೆಗನ ಕ್ರೈನಾಗೆ ಬರೋದು. ಗಣಪತಿ ಬಪ್ಪ!
ವೀಕ್ಷಕರೇ, ಸ್ನೇಹಿತರೇ, ನೀವು ನೋಡ್ತಾ ಇದ್ರಿ, ಒಂದು ಭಾಗದಲ್ಲಿ ಡಿಜೆಗಳನ್ನು ಸಿದ್ಧಗೊಳಿಸುತ್ತಿರುವಂತಹ ಒಂದು ವ್ಯವಸ್ಥೆ ಮತ್ತು ಮತ್ತೊಂದು ಕಡೆ ಮೆರವಣಿಗೆಗೆ ಸಿದ್ಧಗೊಳ್ಳುತ್ತಿರುವಂತಹ ಹಿಂದೂ ಮಹಾಗಣಪತಿ chitradurgaದಲ್ಲಿ ಈ ಒಂದು ಸುಂದರ ಕ್ಷಣಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸ್ನೇಹಿತರೆ, ತುಂಬ ಹಾರ್ಡ್ ವರ್ಕಾಗಿ ತುಂಬ ಕಷ್ಟಪಟ್ಟು ಈ ಒಂದು ಕ್ಷಣಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಯಾಕಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಿಂದೂ ಮಹಾಗಣಪತಿಯ ವಿಡಿಯೋಗಳು ತುಂಬ ಸಬ್ಸ್ಕ್ರೈಬ್ ಆಗಿದ್ದಾವೆ. ಸುಮಾರು 2000ರಿಂದ 3000 ಸಬ್ಸ್ಕ್ರೈಬ್ ಆಗಿದ್ದಾವೆ ಲಾಸ್ಟ್ ವರ್ಷ. ಈ ವರ್ಷದಲ್ಲೂ ಸಹಿತ ತುಂಬ ಹೊಸ ಸಬ್ಸ್ಕ್ರೈಬರ್ಸು ತುಂಬ ಬರ್ತಿದ್ದಾರೆ. ಸೊ ಅವರಿಗಾಗಿ ಈ ಒಂದು ಡೆಡಿಕೇಟ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋ. ಏಕೆಂದರೆ ಸುಮಾರು ಜನ ಈ ಒಂದು ಹಿಂದೂ ಮಹಾಗಣಪತಿನ ನೋಡೋಕ್ಕೆ ಆಗದೇ ಇರುವಂತಹವ್ರಿಗೆ, ಮನೆಯಲ್ಲಿರುವಂಥವ್ರಿಗೆ, ಮಹಿಳೆಯರಿಗೆ, ಗೃಹಿಣಿಯರಿಗೆ ಮತ್ತು ಈ ಒಂದು ಹಿಂದೂ ಮಹಾಗಣಪತಿ ವಿಸರ್ಜನೆಗೆ ಭಾಗಿ ಆಗದೇ ಇರುವಂತಹ ಪ್ರತಿಯೊಬ್ಬರಿಗೂ ಸಹಿತ ಈ ಒಂದು ವಿಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ಈ ಒಂದು ಸುಂದರ ಕ್ಷಣಗಳನ್ನು ನಾನು ತುಂಬ ಕಣ್ತುಂಬಿಕೊಂಡಿದ್ದೀನಿ. ಸೊ ಹಾಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಇದು ಪಾರ್ಟ್ ವೈಸ್ ಬರುತ್ತೆ. ಯಾಕಂದರೆ ಹಿಂದೂ ಮಹಾಗಣಪತಿಯ ಪಟ್ಟಾಭಿಷೇಕದಿಂದ ಮುಂದೆ ಬಂದು ಮೆರವಣಿಗೆಗೆ ಯಾವ ರೀತಿ ಸಿದ್ಧಗೊಳ್ಳುತ್ತದೆ ಎಂಬುದ್ರ ಬಗ್ಗೆ ಪಾರ್ಟ್ ವೈಸ್ ಮಾಡಿರ್ತೇನೆ. ಯಾಕಂದರೆ ತುಂಬ ಲೆಂತಿ ಆಗುವ ಕಾರಣ ಪಾರ್ಟಾಗಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಬನ್ನಿ, ಸಂಪೂರ್ಣವಾಗಿ ವಿಡಿಯೋನ ವೀಕ್ಷಿಸಿ. ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ಒಂದು ಹಿಂದೂ ಮಹಾಗಣಪತಿಯ ವಿಸರ್ಜನೆಯ ಪ್ರತಿಯೊಂದು ಕ್ಷಣಗಳನ್ನು ನಿಮ್ಮ ಹತ್ರ ಹಂಚ್ಕೊತೀನಿ ಸ್ನೇಹಿತರೆ.
ಹಿಂದೂ ಮಹಾಗಣಪತಿ ಹೊರಗಡೆ ಬಂದಿದೆ. ಅದಕ್ಕೆ ಇವನ ಇವಾಗ ಹೂವಿನ ಅಲಂಕಾರ ಮತ್ತು ಮೆರವಣಿಗೆ ಹೋಗಲು ಸಿದ್ಧಗೊಂಡಿದೆ ನಮ್ಮ chitradurga ಜಿಲ್ಲೆಯ ಒಂದು ಹಿಂದೂ ಮಹಾಗಣಪತಿ. ಈ ಒಂದು ಬೃಹತ್ ಶೋಭಾಯಾತ್ರೆಗೆ ಸುಮಾರು 8ರಿಂದ 10 ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ. ಈ ಒಂದು ಅಲಂಕಾರ ಮಾಡ್ತಿದ್ದಾರೆ, ಹೂವಿನ ಅಲಂಕಾರ ಹಾಗೂ ಪುಷ್ಪ ಅಲಂಕಾರ, ಫ್ಲವರ್ ಡೆಕೋರೇಷನ್ನು. ತುಂಬ ಹೀಗಿರೋಂಥ ಗಣಪ ಮೆರವಣಿಗೆ ಹೋಗುವಂಥ ಸಂದರ್ಭದಲ್ಲಿ ಎಷ್ಟು ಡೆಕೋರೇಷನ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತಿದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೋಡಿ ಹೊರಗಡೆ ಬಂದಿದೆ. ಇನ್ನೂ ಒಂದು ವಿಶೇಷ ಏನಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. 18 ವರ್ಷದ ಗಣಪ, 18 ಅಡಿ ಗಣಪ, 18 ದಿನಕ್ಕೆ ಈ ಒಂದು ಶೋಭಾಯಾತ್ರೆಗೆ ಸಿದ್ಧಗೊಂಡಿದೆ. ಈ ಒಂದು ಶೋಭಾಯಾತ್ರೆಗೆ ಕ್ಷಣ ಗಣನೆ ಇದೆ. ಈ ಒಂದು chitradurga ಜಿಲ್ಲೆಯ ರಾಜ್ಯ ಬೀದಿಗಳಲ್ಲಿ ಮೆರವಣಿಗೆ ಹೊರಟಿರುವಂತಹ ಹಿಂದೂ ಮಹಾಗಣಪತಿ. ಹಾಗೆ ಒಮ್ಮೆ ನೋಡಿ ಎಷ್ಟು ಜನ ಸೇರಿದ್ದಾರೆ ಈ ಒಂದು ಹಿಂದೂ ಮಹಾಗಣಪತಿಯ ವಿಸರ್ಜನೆಗೆ. ನೋಡಿ ಫ್ರೆಂಡ್ಸ್, ಈ ಒಂದು ರೋಡಲ್ಲಿ ಎಷ್ಟು ಜನ ನಿಂತ್ಕೊಂಡಿದ್ದಾರೆ, ಕಾದು ಕುಂತ್ಕೊಂಡಿದ್ದಾರೆ ಈ ಒಂದು ಡಿಜೆಗೆ ಕುಣಿಯಲು.